Hi everyone, welcome back to Kannada TV. So ಇವತ್ತಿನ ಒಂದು ವಿಡಿಯೋದಲ್ಲಿ Bigg Boss, so Bigg Boss ಎಲ್ಲಿ ನೋಡಿದ್ರು ಬಿಗ್ಬಾಸ್ ಮುಗಿಯೋಕ್ಕೆ ಇನ್ನೂ 3 ವಾರಗಳ ಕಾಲ ಅಷ್ಟೇ ಟೈಮ್ ಇದೆ. ಸೊ ಇದ್ರ ಮಧ್ಯೆ ಏನಾಗ್ತಾ ಇದೆ ಅಂದರೆ ರೋಚಕ ತಿರುವನ್ನು ಪಡೆದುಕೊಳ್ತಾ ಇದೆ. ಅಂದರೆ ಒಂದೊಂದು ದಿನ ಒಂದೊಂದು ಸ್ಪರ್ಧಿಗಳು ಒಂದೊಂದು ರೀತಿಯಾಗಿ ಅವರ ಒಂದು ಫ್ರೆಂಡ್ಶಿಪ್ಪನ್ನು ಕಳೆದುಕೊಂಡು ಈಗ ಬಿಗ್ಬಾಸ್ ಮನೆ ರಣರಂಗ ಆಗ್ತಾ ಇದೆ ಅಂದರೆ ತಪ್ಪಾಗ್ಲಾರ್ದು. ನಿನ್ನೆ ದಿನ kicchasudeep ನಿನ್ನೆ ಮೊನ್ನೆ ಎಪಿಸೋಡ್ ಅಂತೂ ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು. ಯಾವ ರೀತಿ ಬೆಂಡೆತ್ತಿದ್ರು ಅಂತ ಎಲ್ಲರೂ ಕೂಡ ನೀವು ನೋಡಿದ್ದೀರಾ, ಯಾವ ರೀತಿ ಸ್ಪರ್ಧಿಗಳಿಗೆ ವಾರ್ನಿಂಗ್ ಕೊಟ್ಟರು ಅಂತ. ಸೊ ಅದೇ ರೀತಿ ಇವತ್ತಿನ ಒಂದು ಪ್ರೋಮೋದಲ್ಲಿ ಏನಿದೆ ಅಂತ ಸಂಪೂರ್ಣವಾಗಿ ನೋಡೋಣ. ನೋಡೋಕ್ಕಿಂತ ಮುಂಚೆ ಯಾರೇನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಕೂಡ ಬಿಗ್ಬಾಸ್ ಅಭಿಮಾನಿಯಾಗಿದ್ದರೆ ತಪ್ಪದೆ ಈ ಒಂದು ವಿಡಿಯೋವನ್ನು ಲೈಕ್ ಮಾಡಿ. ಸೊ ಮೊದಲಿಗೆ ಪ್ರೋಮೋ ನೋಡಿಬಿಡಿ, ಆನಂತರ ಅದರ ಬಗ್ಗೆ ಡಿಸ್ಕಷನನ್ನು ಮಾಡೋಣ. ಸೊ ನೋಡ್ತಾ ಇರ್ಬೋದು ಪ್ರೋಮೋದಲ್ಲಿ ಏನು ಬರ್ತಾ ಇದೆ ಅಂತ, ಓಕೆನಾ?
ಮನೆಯ ಖಳನಾಯಕ ರಜತ್ ಈ ಫಿನಾಲೆ ತಲುಪಲು ಅರ್ಹತೆ ಇಲ್ಲದ 5 ಸದಸ್ಯರಿಗೆ ಟಿಕೆಟ್ ಟು ಹೋಮ್ ಫಲಕಗಳನ್ನು ತೊಡಿಸಬೇಕು.
ಸೊ ನೋಡ್ತಿರ್ಬೋದು ಪ್ರೋಮೋದಲ್ಲಿ.
ನಮ್ ಬಾಸ್ ಟಾಸ್ಕಲ್ ಝೀರೋ. ನೀವು ಮಾತಾಡ್ಕೊಂಡೆ ಮನೆಗೆ ಹೋಗ್ರಿ, ಇರೋರು ಆಡ್ಕೊಂಡಾದ್ರೂ ಗೆಲ್ಲಿ.
ಸೊ ನೋಡಿದ್ರಲ್ಲ ಈ ಒಂದು ಪ್ರೋಮೋದಲ್ಲಿ ಏನಿತ್ತು ಅಂತ.
ಮೊದಲನೇ ದಿನ ಬಂದಿದ್ರು 5ನೇ ದಿನಕ್ಕೆ ಲಗೇಜ್ ಹಿಡ್ಕೊಂಡು ಹೋಗ್ತಿದ್ರು.
ಸೊ ಈಗ ರಜತ್ ಅವರು ಕ್ಯಾಪ್ಟನ್ ಆಗಿದ್ದಾರೆ, ಅವ್ರಿಗೆ ಖಳನಾಯಕನ
50 ದಿನ ಕಳೆದ್ಮೇಲೆ ಬಂದಿದ್ದೀರಿ, ಅದಕ್ಕೆ ಅದೃಷ್ಟ ಮಾಡಿದ್ದೀರಿ.
50 ದಿವಸ ಆಗಿ ಬಂದಿರೋದು ನಿಮ್ಮ ಅದೃಷ್ಟ.
ಪಟ್ಟವನ್ನ ಕೊಟ್ಟಿದ್ದಾರೆ. ಸೊ ಆ ಖಳನಾಯಕ ಏನ್ ಮಾಡಬೇಕು ಅಂದ್ರೆ
ಸ್ಟಾರ್ಟಿಂಗ್ ಅಲ್ಲೇ ಬಂದಿದ್ರೆ ಅಂದ್ರೆ ನೀವು ನಾಲ್ಕನೇವರೆಗೆ ಕಳ್ಸ್ಬಿಟ್ಟಿರುವೆ.
ನೀವ್ ಹೇಳ್ದಂಗೆ ಆ ಸ್ಕಾಡೋರ್ ಮಾತ್ರ ಬರ್ಬೇಕಿದೆ.
ಟಿಕೆಟ್ ಟು ಫಿನಾಲೆ ಅನ್ನೋ ತರ ಈಗ ಯಾರು ಅಂದ್ರೆ
ನಾನೇ ಯಾವಾಗ ಹೇಳ ಆಡೋರ್ ಮಾತ್ರ ಬರ್ಬೇಕು ಅಂತ.
ಹಿಂಗ
ಫಿನಾಲೆಗೆ ಹೋಗಕ
ಸುಳ್ಳು ಹೇಳ್ಬೇಡ,
ಯಾಕೆ ಅಫೆಂಡ್ ಆಗ್ತಿದ್ದೀರಾ?
ಅರ್ಹರಿಲ್ಲ ಅಂತಹ 5 ವ್ಯಕ್ತಿಗಳನ್ನ ನೀವು
ಸುಳ್ಳಿ ಅದಕ್ಕೇನೆ ಪೆಟ್ಟು ಹೊಡಿತೀನಿ.
ಕೋಪದ
ಸೆಲೆಕ್ಟ್ ಮಾಡಬೇಕು ಮನೆಯಲ್ಲಿರುವಂಥವ್ರನ್ನ ಅಂತ ಹೇಳಿದ್ದಾರೆ.
ಸುಳ್ಳಿ ಸುಳ್ಳಿ. ಇಂದು ರಾತ್ರಿ 9:30ಕ್ಕೆ.
ಸೊ ಇದರಲ್ಲಿ ಈಗ ಸೆಲೆಕ್ಟ್ ಮಾಡಿರುವಂಥದ್ದು 3 ಜನನ್ನ ತೋರಿಸಿದ್ದಾರೆ ಪ್ರೋಮೋದಲ್ಲಿ. ಒಂದು ಗೌತಮಿ ಅವರು, 2 ಚೈತ್ರ ಅವರು, 3 ಮೋಕ್ಷಿತಾ ಅವರಿಗೆ ಗೋ ಟು ಹೋಮ್ ಅನ್ನೋ ಹಾಗೆ, ಅಂದರೆ ಅವರು ಫಿನಾಲೆಗೆ ಹೋಗೋಕ್ಕೆ ಅರ್ಹರಿಲ್ಲ, 3 ಜನ ಮನೆಗೆ ಹೋಗಬೇಕು ಅಂತ ಹೇಳ್ತಾ ಇದ್ದಾರೆ ರಜತ್ ಅವರು. ಸೊ ಇದ್ರ ಮಧ್ಯೆ ಚೈತ್ರ ಅವರು ಏನು ಮಾಡ್ತಾ ಇದ್ದಾರೆ ಅಂದರೆ ಡಿಸ್ಕಷನ್, ಅಂದರೆ ಅವ್ರಿಗೆ ಹೇಳ್ತಾ ಇದ್ದಾರೆ, ಯಾಕೆ ನಾನು ಯಾಕೆ ಮನೆಗೆ ಹೋಗಬೇಕು, ನಾನು ಯಾಕೆ ಫಿನಾಲೆಗೆ ಹೋಗೋಕ್ಕೆ ಅರ್ಹರಿಲ್ಲ ಅಂತ ಅವ್ರ ಜೊತೆ ವಾದ ವಿವಾದವನ್ನ ಮಾಡ್ತಾ ಇದ್ದಾರೆ. ಸೊ ಅವಾಗ ರಜತ್ ಅವರು ಹೇಳ್ತಾರೆ, ಬರೀ ಮಾತು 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 ಬಿಟ್ಟರೆ ನಿಂದು ಏನಿದೆ, ಒಂದಾದರೂ ಟಾಸ್ಕ್ ಮಾಡಿದ್ಯಾ, ಒಂದು ಎಂಟರ್ಟೈನ್ಮೆಂಟಲ್ಲಿ ಇದೆಯಾ, ಅಥವಾ ಇನ್ನಾದರೂ ಏನಾದರೂ ತೋರಿಸಿದೀಯಾ ನಿನ್ನ ಒಂದು ಟ್ಯಾಲೆಂಟ್ನ, ಬರೀ ಇಲ್ಲಿ ನೀನು ಮಾತಾಡ್ಕೊಂಡೇ ಬಂದಿದೀಯಾ, ಸೊ ಅಂಥವ್ರಿಗೆ ಫಿನಾಲೆಗೆ ಹೋಗೋಕ್ಕೆ ಅರ್ಹತೆ ಇಲ್ಲ ಅಂತ ಹೇಳ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅವಾಗ ಚೈತ್ರ ಅವರು ಹೇಳ್ತಾರೆ, ನೀವೇನು ಮಾಡ್ತಾ ಇದ್ದೀರಾ, 50 ದಿನ ಆದಮೇಲೆ ಬಂದಿದ್ದೀರಾ, ನೀವು ಹೇಗೆ ಅರ್ಹರಾಗ್ತಾ ಇದ್ದೀರಾ, ನಿಮ್ಮ ಒಂದು ಬಿಲ್ಡಪ್ ಕೊಡ್ತಾ ಇದ್ದೀರಾ, ಸೊ ನನ್ನನ್ನು ಎತ್ತಿ ತೋರಿಸಿ ನೀವು ಕೆಳಗಡೆ ಬೀಳುವಂಥ ಕೆಲಸ ಇಲ್ಲಿ ಮಾಡ್ತಾ ಇದ್ದೀರಾ, ಸೊ ನಾನು ಏನಿದ್ರೂ ನನಗೆ ಗೊತ್ತು, ನಾನು ಫಿನಾಲೆಗೆ ಹೋಗೋಕ್ಕೆ ಅರ್ಹ ಆಗಿದ್ದೀನಿ, ನೀವು 50 ದಿನ ಆದಮೇಲೆ ಬಂದಿದ್ದೀರಾ, ನಿಮ್ಗೆ ಅರ್ಹತೆ ಇಲ್ಲ ಅಂತ ಹೇಳಿ ಅವ್ರ ಜೊತೆ ವಾದ ವಿವಾದಕ್ಕೆ ಇಳಿದಿದ್ದಾರೆ. ಸೊ ನೋಡಿರಬಹುದು ನೀವು ಪ್ರೋಮೋದಲ್ಲಿ. ಸೊ ಹಾಗೆ ಈ ಒಂದು ಪ್ರೋಮೋದಲ್ಲಿ ನಿಮಗೇನು ಅನ್ನಿಸ್ತು, ಹಾಗೆ ಟಿಕೆಟ್ ಟು ಫಿನಾಲೆ ಅನ್ನೋ ಥರ ಡೈರೆಕ್ಟ್ ಫಿನಾಲೆಗೆ ಯಾವ ಸ್ಪರ್ಧಿ ಹೋಗಬೇಕು, ಹಾಗೆಯೇ ನಿಮ್ಮ ಪ್ರಕಾರ ಯಾವ ಸ್ಪರ್ಧಿ ಫಿನಾಲೆಗೆ ಹೋಗಬಾರ್ದು, ಮನೆಗೆ ಹೋಗಬೇಕು ಈ ವಾರ, ಹಾಗೆಯೇ ಈ ವಾರ ಡಬಲ್ ಎಲಿಮಿನೇಷನ್ ಇದೆ ಅಂತ ಹೇಳ್ತಿದ್ದಾರೆ. ಸೊ ಕಾದು ನೋಡಬೇಕಿದೆ ಅದು ಸಹಿತ. ಹಾಗೆಯೇ ನಿಮಗೂ ಕೂಡ ಯಾರು ಬಿಗ್ಬಾಸ್ ವಿನ್ನರ್ ಆಗಬೇಕು ಅಂತ ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಮುಂದಿನ ಒಂದು ಬಿಗ್ಬಾಸ್ ಅಪ್ಡೇಟ್ನೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ನನ್ನ ಚಾನಲನ್ನು ನೋಡ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ತೆ.